ಪಜ್ಜು, ಆ ನಿನ್ನ ಫ್ರೆಂಡು ಆಶಾ ಅಂತ ಇದ್ಲಲ್ಲ, ಅವಳು ಎಲ್ಲಿದ್ದಾಳೆ ಈಗ? ಸುದ್ದಿ ಇಲ್ಲ ಅವಳದು. ಹೇ ಪಜ್ಜು, ಏ, ಈ ಫೋಟೋ ನೋಡಂತೆ, ಯಾರಾಗೆ ಕಾಣ್ತದೆ? ನಿನ್ನ ಫ್ರೆಂಡ್ ಆಶಾನಾಗೆ ಕಾಣುದಿಲ್ವಾ? ನೋಡು, ಸೇಮು. ನಂಗೆ ಅವಳನ್ನೇ ನೋಡಿದಾಗ ಆಗ್ತಾ ಉಂಟಾ.
ಹಲೋ ಆಶಾ, ನಾಳೆ ನಮ್ಮ ಮನೆಗೆ ಬಾ. ಯಾಕೋ ತುಂಬಾ ನೆನಪಾಗ್ತಾ ಇದ್ಯಾ.
ಯಾರು ಆಶಾವಾ ನಿನ್ನ ಫ್ರೆಂಡು? ಎಂತ ಬರ್ತಾಳ ನಾಳೆ? ಹೌದಾ, ಒಳ್ಳೇದಾಯ್ತು, ಬರಲಿ ಬರಲಿ. ಬಂದರೆ ಒಂದು ಖುಷಿ ಅಲ್ಲ, ನೆಂಟರೆಲ್ಲ ಬರೋದು, ಹೊಸಬ್ರು ಯಾರು ಬಂದ್ರೆ ಖುಷಿ ಆಗ್ತದೆ.
ದೂರ ಎಷ್ಟು ರೆಡಿಯಾಗಿ
ಹೊರಗಲ್ಲ, ಇದು ಮನೆ ಡ್ರೆಸ್ಸು.
ಇಷ್ಟು ಪಾಶ್ ಆಗ್ಯಾ?
ಆಗ ಆಶಾ ಬಂದು ಅನ್ಸ್ತದೆ. ಆಶಾ ಬಂದ್ಲು, ಆಶಾ ಆಶಾ ಬಂದ್ಲು, ಆಶಾ ಬಂದ್ಲು, ಆಶಾ ಬಂದ್ಲು, ಆಶಾ ಆಶಾ ಬಂದ್ಲು.
ರೀ ಬನ್ರಿ ಇಲ್ಲಿ, ಕೊಡ್ರಿ ಕೈನಾ.
ಹೇಳಿ ಆಶಾ ಅವರೇ.
And I got places to go, fights to pick and places to blow. Coming after you, but you don't know, so get with us.
ಮುಳುಗುವವನ ಕೂಗು ಚಾಚುವಂತೆ ಮಾಡಿದೆ ಕೈಯ.
ಏನೇ ಲೈಫಲ್ಲಿ ಕಾಲ್ ಮಾಡಲ್ಲ ಅಂತಿದ್ದೆ, ಏನು ಕಾಲ್ ಮಾಡಿದ್ದು?
ವಿಷಯ ಇದೆ,
ಹ್ಮ್, ಏನು
ನೀನ್ ನಾಳೆ ನಮ್ಮ ಮನೆಗೆ ಬಂದು ನನ್ನ ಗಂಡನಿಗೆ ರಾಖಿ ಕಟ್ಟಬೇಕು.
ಎಂತ ನಂಗೆ ಬೇರೆ ಕೆಲಸ ಇಲ್ಲ ಅನ್ಕೊಂಡ್ಯಾ?
ಒಬ್ಬ ಫ್ರೆಂಡ್ ಸೀಕ್ರೆಟ್ ಇನ್ನೊಬ್ಬ ಫ್ರೆಂಡಿಗೆ ಮಾತ್ರ ಗೊತ್ತಿರೋದು, ಅರ್ಥ ಆಯ್ತಾ ಬೇಬಿ?
ಸ್ವಲ್ಪ ಊಟ ಮಾಡಿ ಹೋಗಿ, ಊಟ ಊಟ. ಆಶಾ ಅಕ್ಕ ಊಟ ಮಾಡದೆ.